Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಗಣಕೆ ಸೊಪ್ಪಿನ ಹಾಲು ಸಾಂಬಾರು ಅಥವಾ ಕಾಶಿ ಸೊಪ್ಪು ಅಂತ ಕರಿತೀವಲ್ಲ, ಅದರಲ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಸ್ವಲ್ಪ ಗಣಕೆ ಸೊಪ್ಪನ್ನು ತಗೊಂಡಿದ್ದೀನಿ, ಒಂದು ಬೌಲಷ್ಟು. ತುಂಬಾ ಆರೋಗ್ಯಕರ. ಅದಕ್ಕೆ ಒಂದು ಬೌಲಷ್ಟು ತೆಂಗಿನಕಾಯಿ, ಸ್ವಲ್ಪ ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ಒಂದು ಸ್ಪೂನಷ್ಟು ಮೆಣಸನ್ನು ತಗೊಂಡಿದ್ದೀನಿ. ತುಂಬಾ ಈಸಿಯಾಗಿರುತ್ತೆ. ನಂತರ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಕಾಯೋದಕ್ಕೆ ಇಡೋಣ ಸ್ಟವ್ ಹಚ್ಚಿ. ಗಣಕೆ ಸೊಪ್ಪು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕಫ, ಕೆಮ್ಮು, ಶೀತ ಈ ಥರ ಇದ್ದರೆ ತುಂಬಾ ಒಳ್ಳೆಯದು. ಗಣಕೆ ಸೊಪ್ಪಿನ ಸಾಂಬಾರಾಗಲಿ, ಗೊಜ್ಜಾಗಲಿ, ರಸಮ್ ಆಗಲಿ ಮಾಡ್ಕೊಂಡು ತಿನ್ಬೋದು. ನೀರು ಕುದ್ದ ನಂತರ ಗಣಕೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸಿ, ಕುದಿಯೋ ತನಕ ಮಸಾಲೆಗೆ ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಮೆಣಸನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು. ತುಂಬಾ ಈಸಿಯಾಗಿರುತ್ತೆ. ಖಾರದ ಪುಡಿ ಬೇಕಿಲ್ಲ, ಹಸಿಮೆಣ್ಸಿನ್ಕಾಯಿ ಬೇಕಿಲ್ಲ, ಏನಿಲ್ಲ. ನೋಡಿ, ಸೊಪ್ಪು ಚೆನ್ನಾಗಿ ಕುದ್ದು ಒಂದು ಐದು ನಿಮಿಷ ಕುದ್ದ ನಂತರ ಇದನ್ನು ಆರೋದಕ್ಕೆ ಬಿಡೋಣ. ಒಂದು ತಟ್ಟೆಗೆ ಹಾಕಿ ಸ್ವಲ್ಪ ತಣ್ಣೀರು ಹಾಕಿಬಿಟ್ರೆ ಆರುತ್ತೆ. ನೋಡಿ, ಇದು ಚೆನ್ನಾಗಿ ತಣ್ಣಗಾದ ಮೇಲೆ ಮಿಕ್ಸಿಲಿ ಮಸಾಲೆ ರುಬ್ಕೊಂಡಿರೋದಕ್ಕೆ ಈ ಸೊಪ್ಪನ್ನು ಹಾಕಿ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಈ ಅದಕ್ಕೆ ರುಬ್ಕೊಂಡ್ರೆ ಸಾಕು. ಇಷ್ಟೇ ಸೊಪ್ಪಲ್ಲಿ ಒಂದು ಐದು ಜನ ಸಾಂಬಾರು ಊಟ ಮಾಡ್ಬೋದು, ಅಷ್ಟು ಸಾಂಬಾರಾಗುತ್ತೆ. ಮತ್ತು ಕಡಲೆಬೇಳೆನ ಹುರ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳಿ. ನೀವು ಕಡಲೆಬೇಳೆ ಇಲ್ಲಾಂದರೆ ಕಡಲೆಕಾಳು, ಹುರುಳಿಕಾಳು ಯಾವುದನ್ನಾದರೂ ಹಾಕೋಬೋದು, ಹಾಕದೇ ಇದ್ರೂ ಇರ್ಬೋದು, ಆಪ್ಷನಲ್ ಅದೆಲ್ಲ. ಮತ್ತು ಒಂದು ಪಾತ್ರೆನ ಇಡಿ ಸ್ಟವ್ ಮೇಲೆ, ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ. ganike soppu ಎಲ್ಲೇ ಸಿಕ್ಕಿದ್ರೂ ಬಿಡಬೇಡಿ, ವರ್ಷಕ್ಕೊಂದು ಎರಡು ಮೂರು ಸಲ ತಿನ್ನೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿದು. ಆದರೂ ಹಣ್ಣು ಕೂಡ ತುಂಬಾ ಒಳ್ಳೆಯದು. ಇದನ್ನು ಕಾಶಿ ಸೊಪ್ಪು ಅಂತಲೂ ಕರೀತಾರೆ. ಅಂದರೆ ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿನ ಹಾಕಿ, ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಒಗ್ಗರಣೆಗೆ. ನಂತರ ರುಬ್ಬಿಟ್ಕೊಂಡಿರೋಂಥ ಗಣಕೆ ಸೊಪ್ಪಿನ ಮಸಾಲೆನ ಹಾಕಿ ಸ್ವಲ್ಪ ನೀರನ್ನು ಹಾಕಿದ್ರೆ ಗಣಕೆ ಸೊಪ್ಪಿನ ಸಾಂಬಾರು ಮುಕ್ಕಾಲು ಭಾಗ ರೆಡಿ ಆಯಿತು. ಚೆನ್ನಾಗಿ ಕುದಿಸಿ ಒಂದು ಐದು ನಿಮಿಷ. ನಿಮಗೆ ಸ್ವಲ್ಪ ತಿಕ್ನೆಸ್ ಮಾಡ್ಕೊಂಡ್ರೆ ನೀವು ಚಪಾತಿ ರೊಟ್ಟಿಗೆಲ್ಲ ತಿನ್ಬೋದು. ಸ್ವಲ್ಪ ತೆಳುವಾದರೆ ಸಾಂಬಾರು ಥರ ಅನ್ನ ಮುದ್ದೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಸಿ ಶೀತ ಕೆಮ್ಮು ಆದವ್ರಿಗೆ ಈ ಥರ ಮಾಡಿಕೊಡಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಹಣ್ಣಲ್ಲೂ ಅಷ್ಟೇ ತುಂಬ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಈ ಸೊಪ್ಪು ಎಲ್ಲ ಕಡೆಯೂ ಸಿಗುತ್ತೆ ನೋಡಿ. ಈ ಥರ ಮಾಡ್ಕೊತೀನಿ. ನಂತರ ಇದಕ್ಕೆ ಒಂದು ಲೋಟ ಗಟ್ಟಿ ಹಾಲನ್ನು ಹಾಕಿ, ನೀವು ತಿಕ್ನೆಸ್ ನೋಡ್ಕೊಂಡು ಸ್ವಲ್ಪ ಗಟ್ಟಿ ಆದರೆ ಇನ್ನೂ ಸ್ವಲ್ಪ ಹಾಲನ್ನು ಹಾಕಬೋದು.
ಈಗ ಹಾಲು ಹಾಕಿದ್ಮೇಲೆ ಕುದಿಸೋ ಅವಶ್ಯಕತೆ ಇರಲ್ಲ, ಒಂದೆರಡು ಸೆಕೆಂಡ್ ಬಿಟ್ಟು ಆಫ್ ಮಾಡಿ. ನೋಡಿ, ಗಣಕೆ ಸೊಪ್ಪಿನ ಹಾಲು ಸಾಂಬಾರು ರೆಡಿ ಆಯಿತು. ತುಂಬಾ ಈಸಿ, ತುಂಬಾ ಬೇಗ ಆಗುತ್ತೆ, ತುಂಬಾ ಟೇಸ್ಟು ಕೂಡ. ಮುದ್ದೆ ಅನ್ನೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹುರಿದಿರೋಂಥ ಕಡಲೆಬೇಳೆನ ಹಾಕೋಣ. ನಾನು ಹೇಳಿದ್ನೆಲ್ಲ, ಕಡಲೆಕಾಳು, ಕಡಲೆಬೇಳೆ, ಹುರುಳಿಕಾಳು ಯಾವ್ದು ಬೇಕಾದರೂ ಹಾಕೋಬೋದು. ಹಾಕಲ್ದೇ ಇದ್ರೂ ಹಾಗೇನೂ ತಿನ್ಬೋದು. ನೋಡಿ, ಬಿಸಿ ಬಿಸಿಯಾದ ಗಣಕೆ ಸೊಪ್ಪಿನ ಆರೋಗ್ಯಕರ ಸಾಂಬಾರು ರೆಡಿ ಆಯಿತು. ಇದು ಅನ್ನ, ಮುದ್ದೆ ಯಾವುದ್ರ ಜೊತೆಗಾದರೂ ಸರ್ವ್ ಮಾಡ್ಕೋಬೋದು ನೀವು. ಕಲ್ಲರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಗಣಕೆ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಶೇ ಸಬ್ಸ್ಕ್ರೈಬ್ ಆಗಿ. ಓಕೆ, ಬಾಯ್.